ಭಾರತೀಯ ಗಗನಯಾತ್ರಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅಂತಾರಾಷ್ಟೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ನಲ್ಲಿ ಆಹಾರ ಮತ್ತು ಪೌಷ್ಟಿಕಾಂಶ ಸಂಬಂಧಿತ ಮಹತ್ವದ ಪ್ರಯೋಗದ ಸಿದ್ದತೆಯಲ್ಲಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಕೇಂದ್ರ ಬಾಹ್ಯಾಕಾಶ ಸಚಿವ ಡಾ ಜಿತೇಂದ್ರ ಸಿಂಗ್, ಮುಂಬರುವ ಆಕ್ಸಿಯಂ ಮಿಷನ್ 4ರ ಭಾಗವಾಗಿ ಈ ಪ್ರಯೋಗಗಳು ನಡೆಯಲಿದೆ. ಈ ಪ್ರಯೋಗವು ಹೆಚ್ಚಿನ ಸಾಮರ್ಥ್ಯ ಮತ್ತು ಪೋಷಕಾಂಶಗಳಿಂದ ಕೂಡಿದ ಆಹಾರ ಮೂಲವಾದ ಮೈಕ್ರೋ ಆಲ್ಗೆಗಳ ಮೇಲೆ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಮತ್ತು ಬಾಹ್ಯಾಕಾಶ ವಿಕಿರಣದ ಪರಿಣಾಮವನ್ನು ಪರಿಶೀಲಿಸುತ್ತದೆ ಎಂದು ತಿಳಿಸಿದ್ದಾರೆ. ಭೂಮಿಯ ಪರಿಸ್ಥಿತಿಗಳಿಗೆ ಹೋಲಿಸಿದರೆ ಬಾಹ್ಯಾಕಾಶದಲ್ಲಿ ವಿವಿಧ ಪಾಚಿ ಪ್ರಭೇದಗಳ ಪ್ರಮುಖ ಬೆಳವಣಿಗೆಯ ಮಾನದಂಡ ಮತ್ತು ಬದಲಾವಣೆಗಳ ಮೇಲೆ ಅಧ್ಯಯನವು ಕೇಂದ್ರೀಕರಿಸುತ್ತದೆ ಎಂದು ಅವರು ಹೇಳಿದರು. ಜೈವಿಕ ತಂತ್ರಜ್ಞಾನ ಇಲಾಖೆಯಡಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ ಜೈವಿಕ ತಂತ್ರಜ್ಞಾನ ಕಿಟ್ಗಳನ್ನು ಬಳಸಿಕೊಂಡು ಐಎಸ್ಎಸ್ನಲ್ಲಿ ಬಾಹ್ಯಾಕಾಶ ಜೀವಶಾಸ್ತ್ರ ಪ್ರಯೋಗಗಳನ್ನು ನಡೆಸಲಾಗುವುದು. ಸೂಕ್ಷ್ಮ ಗುರುತ್ವಾಕರ್ಷಣೆಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಈ ವಿಶೇಷ ಕಿಟ್ಗಳನ್ನು ಬಾಹ್ಯಾಕಾಶ ಆಧಾರಿತ ಸಂಶೋಧನೆಯಲ್ಲಿ ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಖಚಿತಪಡಿಸಿಕೊಳ್ಳಲು ಭಾರತೀಯ ವಿಜ್ಞಾನಿಗಳು ವಿನ್ಯಾಸಗೊಳಿಸಿದ್ದಾರೆ ಮತ್ತು ಮೌಲ್ಯೀಕರಿಸಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಮಾನವ ಬಾಹ್ಯಾಕಾಶ ಹಾರಾಟಕ್ಕಾಗಿ ತರಬೇತಿ ಪಡೆದ ಭಾರತೀಯ ಗಗನಯಾತ್ರಿಗಳ ಮೊದಲ ತಂಡದ ಭಾಗವಾಗಿದ್ದಾರೆ. ಆಕ್ಸಿಯಂ 4 ಮಿಷನ್ ಸ್ಪೇಸ್ಎಕ್ಸ್ ಮತ್ತು ನಾಸಾ ಸಹಭಾಗಿತ್ವದಲ್ಲಿ ಆಕ್ಸಿಯಂ ಸ್ಪೇಸ್ ನಿರ್ವಹಿಸುವ ಅಂತಾರಾಷ್ಟೀಯ ಬಾಹ್ಯಾಕಾಶ ನಿಲ್ದಾಣದ ಯೋಜಿತ ಖಾಸಗಿ ಬಾಹ್ಯಾಕಾಶ ಹಾರಾಟವಾಗಿದ್ದು, ಜೂನ್ 8ರಂದು ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಗಗನಯಾತ್ರಿಗಳು ಐಎಸ್ಎಸ್ಗೆ ತೆರಳಲಿದ್ದಾರೆ.